ಈಗ ಎಸ್ ಬಿ ಐನಲ್ಲಿ ಲಕ್ಷಕ್ಕೆ ಹತ್ತು ಸಾವಿರ ಕಟ್ಸ್ಕೊಂಡು ಮನ್ನಾ ಮಾಡಿದ್ದಾರೆ. ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕು ನಾವೆಲ್ಲ ಕಟ್ಸ್ಕೊಂತೀವಿ, ಮನ್ನಾ ಮಾಡಲ್ಲ ಅಂತ ಹೇಳಿದ್ದಾರೆ. ಅದರಿಂದ ನಾನು ಒಂದು ವಾರ್ನಿಂಗ್ ಕೊಟ್ಟಿದ್ನಿ, ಒಂದು ವಾರ ಟೈಮ್ ಕೊಡ್ತೀವಿ. ಎಸ್ ಬಿ ಐನಲ್ಲಿ ಹತ್ತು ಪರ್ಸೆಂಟ್ ಕಟ್ಸ್ಕೊಂಡು ಮನ್ನಾ ಮಾಡಿದ್ದಾರೆ. ಹೋಗ್ಲಿದು ಗ್ರಾಮೀಣ ಬ್ಯಾಂಕನ್ನು ನಮಗೆ ಅದು ಇದು ಅಂತ ಹೇಳಿದರು. ಅದಕ್ಕೆ ಇನ್ನೂ ಒಂದು ಹತ್ತು ಪರ್ಸೆಂಟ್ ಕಟ್ಟಿ ಲಕ್ಷಕ್ಕೆ ಇಪ್ಪತ್ತು ಪರ್ಸೆಂಟ್ ಕಟ್ಟಿದ್ದೆ, ಅಲ್ಲಿಗೆ ಲಕ್ಷಕ್ಕೆ ಇಪ್ಪತ್ತು ಸಾವಿರ ಕಟ್ಟಿಸಿ ಕಂಪ್ಲೀಟಾಗಿ ಮನ್ನಾ ಮಾಡಬೇಕು. ಮತ್ತು ಸುಮಾರು ಒಂದು ಐದು ಲಕ್ಷ ಹತ್ತು ಲಕ್ಷ ಐತೆ ಅಂತ ಹೇಳ್ತಾರೆ ರೈತ. ಹಾಂ, ಇಪ್ಪತ್ತರವರೆಗೂ ಆಗೈತಿ, ಇವ್ರು ಕೊಡೋದು ನಾಲ್ಕು ಲಕ್ಷ ಐದು ಲಕ್ಷ ಬಾಕಿ, ಬಡ್ಡಿ ಇಪ್ಪತ್ತು ಲಕ್ಷದವರೆಗೂ ಬಡ್ಡಿ ಏರ್ಸಿದ್ದಾರೆ. ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಎಲ್ಲೆಲ್ಲಿ ಇದಾವೋ ಈ ಬ್ರಾಂಚ್ಗಳನ್ನ ಒಂದು ವಾರ ಟೈಮ್ ಕೊಟ್ಟು ಇವನ್ನೆಲ್ಲ ನಮ್ಮ ರೈತರು ಇಂದ ತುಂಬ ಆತ್ಮಹತ್ಯೆ ದಾರಿ ಹಿಡಿತಾರೆ. ಈ ಬ್ಯಾಂಕ್ನಿಂದ ಅವಶ್ಯಕತೆ ಇಲ್ಲ ನಮ್ಗೆ. ಹಿಂದ್ಗಡೆ ಆರ್ ಬಿ ಇಂದ ನಮ್ಗೆ ಎಸ್ ಬಿ ಐ ಬ್ಯಾಂಕ್ ಸಾಲ ಕೊಟ್ಟೈತೆ ರೈತರಿಗೆ, ಎಷ್ಟೋ ಜನಕ್ಕೆ ಮನ್ನಾ ಮಾಡಿದ್ದಾರೆ. ಓ ಟಿ ಪಿ ಬರ್ತೈತೆ, ಇವತ್ತು ಬರ್ತೈತೆ, ಅದು ಅಕ್ಟೋಬರ್ನಿಂದ ಮಾರ್ಚ್ವರೆಗೂ ಇರ್ತೈತೆ ಅಂತ ಒಂದು ಮನ್ನಾ ಮಾಡಬೇಕು. ಈ ಬ್ಯಾಂಕ್ನ ಅದೇ ವ್ಯವಸ್ಥೆ ನಡ್ಸಂಗಿದ್ರೆ ಎಸ್ ಬಿ ಐನಲ್ಲಿ ಏನು ನಡೀತೈತೆ ಅದು ನಡೆದ್ರೆ ಬ್ಯಾಂಕ್ ಇರಲಿ, ಇಲ್ದರೆ ಬ್ಯಾಂಕ್ ಮುಚ್ಕೊಂಡು ಹೋಗ್ಲಿ ಅಂತ ಹೇಳಿ ನಾನು ಕಾಣಿಸ್ತಾ ಇದ್ದೀನಿ.